ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಮಹಾಭಾರತ ಮತ್ತು ರಾಮಾಯಣಕ್ಕೆ ಪವಿತ್ರ ಸ್ಥಾನವನ್ನು ನೀಡಲಾಗುತ್ತದೆ. ಅದರಲ್ಲಿಯೂ ಮಹಾಭಾರತವು ನ್ಯಾಯ ಮತ್ತು ಅನ್ಯಾಯದ ನಡುವೆ ನಡೆದಂತಹ ದೊಡ್ಡ ಯುದ್ಧವೆಂದೇ ಪರಿಗಣಿಸಲಾಗುತ್ತದೆ. ಮಹಾಭಾರತ ಮುಖ್ಯವಾಗಿ ಕೌರವರು ಮತ್ತು ಪಾಂಡವರ ನಡುವೆ ಹಸ್ತಿನಾಪುರದ ಸಿಂಹಾಸನಕ್ಕಾಗಿ ನಡೆದ ಯುದ್ಧದ ಸುತ್ತ ಹೆಣೆದುಕೊಂಡಿದೆ. ಮುಖ್ಯ ಕಥೆಯ ಜೊತೆಗೆ ಮಹಾಭಾರತದಲ್ಲಿ ಅನೇಕ ಉಪಕಥೆಗಳೂ ಸಹ ಬರುತ್ತವೆ. ಮಹಾಭಾರತದಲ್ಲಿ ಬರುವ ಕೆಲವು ಪಾತ್ರಗಳು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ವಿಶೇಷ ಛಾಪನ್ನೇ ಮೂಡಿಸಿವೆ. ಇಂದು ನಾವು ನಮ್ಮ ಪ್ರಸ್ತುತ ಸಂಚಿಕೆಯಲ್ಲಿ ಮಹಾಭಾರತದಲ್ಲಿ ಬರುವಂತಹ ಒಂದು ಚಿಕ್ಕದಾದ ಮತ್ತು ಅಷ್ಟೇ ಮಹತ್ವವುಳ್ಳಂತಹ ಪಾತ್ರವೊಂದರ ಬಗ್ಗೆ ಹೇಳ ಹೊರಟಿದ್ದೇವೆ. ಈ ಒಬ್ಬ ವ್ಯಕ್ತಿಯ ತ್ಯಾಗವಿಲ್ಲದಿದ್ದರೆ ಪಾಂಡವರಿಗೆ ಕೌರವರ ವಿರುದ್ಧ ಕುರುಕ್ಷೇತ್ರ ಯುದ್ಧದಲ್ಲಿ ಗೆಲ್ಲಲು ಸಾಧ್ಯವೇ ಆಗುತ್ತಿರಲಿಲ್ಲ. ಅಷ್ಟು ಮಾತ್ರವಲ್ಲದೆ ಈ ವ್ಯಕ್ತಿಯ ಸಲುವಾಗಿಯೇ ಶ್ರೀಕೃಷ್ಣ ಪರಮಾತ್ಮರು ಒಂದು ದಿನದ ಮಟ್ಟಿಗೆ ಮೋಹಿನಿಯ ವೇಷವನ್ನು ಧರಿಸಿದ್ದರಂತೆ. ಈತನ ಹೆಸರೇ ಇರಾವಣ. ಈತ ಬೇರೆ ಯಾರೂ ಅಲ್ಲ, ಮಧ್ಯಮ ಪಾಂಡವ ಅರ್ಜುನ ಹಾಗೂ ನಾಗಕನ್ಯೆ ಉಲೂಚಿಯ ಮಗ. ಇರಾವಣನಿಗೆ ಅರಾವಣ, ಐರಾವಣ ಎಂಬ ಹೆಸರೂ ಸಹ ಇದೆ. ಬಹುಶಃ ಈ ರಾವಣನ ಬಗ್ಗೆ ಸಾಕಷ್ಟು ಜನರಿಗೆ ಮಾಹಿತಿಯೇ ಇರುವುದಿಲ್ಲ, ಏಕೆಂದರೆ ಇವನ ಕತೆ ಮಹಾಭಾರತದ ಉಪಕಥೆಗಳಲ್ಲಿ ಬರುತ್ತದೆ. ಅರ್ಜುನನಿಗೆ ಅಭಿಮನ್ಯು ಹಾಗೂ ಬಬ್ರುವಾಹನನ ಜೊತೆ ಇರಾವಣ ಎಂಬ ಪುತ್ರನೂ ಸಹ ಇರುತ್ತಾನೆ. ಈತನೂ ಸಹ ಅಭಿಮನ್ಯುವಿನಂತೆಯೇ ಮಹಾಭಾರತದ ಯುದ್ಧಕ್ಕಾಗಿಯೇ ತನ್ನ ಬಲಿದಾನವನ್ನು ಮಾಡಿದ ಮಹಾವೀರ. ಇರಾವಣನ ಜನನದ ಕತೆ. ಪಾಂಡವರು ದ್ರೌಪದಿಯನ್ನು ಮದುವೆಯಾದ ನಂತರ ಕೆಲವು ನಿಯಮಾವಳಿಗಳನ್ನು ಪಾಲನೆ ಮಾಡುತ್ತಿರುತ್ತಾರೆ. ಒಂದೊಂದು ವರ್ಷ ಒಬ್ಬೊಬ್ಬರು ದ್ರೌಪದಿಯೊಟ್ಟಿಗೆ ಕಾಲವನ್ನು ಕಳೆಯಬೇಕಾಗಿರುತ್ತದೆ. ದ್ರೌಪದಿಯ ಕೋಣೆಯೊಳಗೆ ಹೋಗುವಾಗ ಬಾಗಿಲ ಬಳಿ ಪಾದರಕ್ಷೆಗಳನ್ನು ಬಿಡಬೇಕಾಗಿರುತ್ತದೆ. ದ್ರೌಪದಿಯ ಜೊತೆ ಒಬ್ಬ ಪತಿ ಇರುವಾಗ ಅವರ ಕೋಣೆಯೊಳಗೆ ಬೇರೆ ಯಾರೂ ಹೋಗಬಾರದು ಎಂಬುದು ಆ ನಿಯಮವಾಗಿರುತ್ತದೆ. ಒಮ್ಮೆ ಧರ್ಮರಾಯ ಹಾಗೂ ದ್ರೌಪದಿ ಏಕಾಂತದಲ್ಲಿರುತ್ತಾರೆ. ಧರ್ಮರಾಯ ತನ್ನ ಪಾದುಕೆಯನ್ನು ಕೋಣೆಯ ಹೊರಗೆ ಬಿಟ್ಟಿರುತ್ತಾನೆ. ಆದರೆ ನಾಯಿಯೊಂದು ಆ ಪಾದರಕ್ಷೆಯನ್ನು ಕಚ್ಚಿಕೊಂಡು ಹೋಗಿಬಿಟ್ಟಿರುತ್ತದೆ. ಆ ಸಮಯದಲ್ಲಿ ಅರ್ಜುನ ಬಾಗಿಲ ಬಳಿ ಯಾರ ಪಾದರಕ್ಷೆಗಳು ಇಲ್ಲವಾದ್ದರಿಂದ ಕೋಣೆಯೊಳಗೆ ಪ್ರವೇಶ ಮಾಡುತ್ತಾನೆ.
ಇದರಿಂದ ಆತ ನಿಯಮಾವಳಿಯನ್ನು ಮುರಿದಂತಾಗುತ್ತದೆ. ತನ್ನ ಧರ್ಮ ಸಂಕಟವನ್ನು ನಿವಾರಿಸಿಕೊಳ್ಳಲು ಅರ್ಜುನ ತೀರ್ಥಯಾತ್ರೆಗೆ ತೆರಳುತ್ತಾನೆ. ತೀರ್ಥಯಾತ್ರೆಯಲ್ಲಿ ಒಂದು ದಿನ ಸಂಜೆ ಸೂರ್ಯದೇವನ ಪೂಜೆಯನ್ನು ಅರ್ಜುನ ಮಾಡುತ್ತಿರುವಾಗ ನಾಗಲೋಕದ ನಾಗರಾಜನ ಸುಪುತ್ರಿಯಾದ ನಾಗಕನ್ನಿಕೆ ಉಲೂಚಿ ಅರ್ಜುನನ ರೂಪಕ್ಕೆ ಮರುಳಾಗಿ ಆತನನ್ನು ಮೋಹಿಸುತ್ತಾಳೆ. ಅರ್ಜುನನು ಸಹ ಉಲೂಚಿಯನ್ನು ಕಂಡು ಮೋಹಗೊಂಡು ಇವರಿಬ್ಬರು ಗಾಂಧರ್ವ ವಿವಾಹವಾಗುತ್ತಾರೆ. ಇವರಿಬ್ಬರಿಗೂ ಜನಿಸಿದ ಪುತ್ರನೇ ಇರಾವಣ ಅಥವಾ ಅರಾವಣ. ಈ ಇರಾವಣನು ನಾಗಲೋಕದಲ್ಲಿಯೇ ಬೆಳೆಯುತ್ತಾನೆ. ತನ್ನ ತಂದೆ ಅರ್ಜುನನಂತೆಯೇ ಅತಿ ಸುಂದರನೂ ಸಮರ್ಥನೂ ವೀರ ಯೋಧನೂ ಆಗಿರುತ್ತಾನೆ. ಪಾಂಡವರ ಹಾಗೂ ಕೌರವರ ನಡುವೆ ಕುರುಕ್ಷೇತ್ರ ಯುದ್ಧ ಆರಂಭವಾಗುತ್ತಿರುವ ವಿಷಯವನ್ನು ತಿಳಿದುಕೊಂಡ ಇರಾವಣ ಪಾಂಡವರಿಗೆ ಸಹಾಯ ಮಾಡಲು ಆಗಮಿಸುತ್ತಾನೆ. ಮಹಾಭಾರತದ ಯುದ್ಧದ ಪ್ರಾರಂಭದಲ್ಲಿ ಪಾಂಡವರಿಗೆ ನಿರಂತರ ಸೋಲಾಗುತ್ತಿರುತ್ತದೆ. ಪಾಂಡವರು ಯುದ್ಧವನ್ನು ಗೆಲ್ಲಬೇಕಾದಲ್ಲಿ ಮಹಾಕಾಳಿಯನ್ನು ಪ್ರಸನ್ನಗೊಳಿಸುವ ಕಲಾಪಲ್ಲಿ ಎಂಬ ಯಾಗವನ್ನು ಮಾಡಬೇಕಾದ ಪರಿಸ್ಥಿತಿ ಒದಗಿ ಬರುತ್ತದೆ. ಈ ಯಾಗದ ಪೂರ್ಣಾಹುತಿಯ ಸಮಯದಲ್ಲಿ ಮಾನವ ಬಲಿಯನ್ನು ಕಾಳಿ ಮಾತೆಗೆ ಕೊಡಬೇಕಾಗುತ್ತದೆ. ಅದಕ್ಕಾಗಿ ರಾಜಕುಟುಂಬದ ಸಕಲ ಕಲಾ ಪರಿಣಿತ ಯುವಕರೇ ಆಗಬೇಕಾಗಿರುತ್ತದೆ. ಈ ಯಾಗ ಪೂರ್ಣಗೊಂಡರೆ ಮಾತ್ರ ಪಾಂಡವರ ಗೆಲುವು ನಿಶ್ಚಯವಾಗುತ್ತದೆ. ಆದರೆ ಬಲಿಯಾಗಲು ರಾಜಕುಮಾರರು ಯಾರೂ ಮುಂದೆ ಬರುವುದಿಲ್ಲ. ಆಗ ಇರಾವಣ ಮುಂದೆ ಬಂದು ಮಹಾಕಾಳಿಗೆ ಬಲಿಯಾಗಲು ಒಪ್ಪುತ್ತಾನೆ. ಆದರೆ ಆತನು ತಾನು ಬಲಿಯಾಗುವ ಮೊದಲು ತನ್ನ ವಿವಾಹವಾಗಬೇಕು ಎಂಬ ಷರತ್ತನ್ನು ವಿಧಿಸುತ್ತಾನೆ. ಇರಾವಣ ಇನ್ನೇನು ಸಾಯುತ್ತಾನಾದ್ದರಿಂದ ಆತನಿಗೆ ಕನ್ಯೆಯನ್ನು ಕೊಡಲು ರಾಜಕುಟುಂಬದವರಲ್ಲಿ ಯಾರೂ ಮುಂದೆ ಬರುವುದಿಲ್ಲ. ಆ ಸಮಯದಲ್ಲಿ ಮುಂದೆ ಬಂದವರೇ ಶ್ರೀಕೃಷ್ಣ ಪರಮಾತ್ಮರು. ಶ್ರೀಕೃಷ್ಣ ಪರಮಾತ್ಮರು ಮೋಹಿನಿ ರೂಪವನ್ನು ತಾಳಿ ಇರಾವಣನನ್ನು ವಿವಾಹವಾಗುತ್ತಾರೆ. ವಿವಾಹದ ಮರುದಿನವೇ ಇರಾವಣ ತನ್ನ ಖಡ್ಗದಿಂದ ಕುತ್ತಿಗೆಯನ್ನು ಕಡಿದುಕೊಂಡು ಕಾಳಿಮಾತೆಗೆ ಬಲಿಯಾಗುತ್ತಾನೆ. ಇನ್ನೂ ಮೋಹಿನಿ ರೂಪದಲ್ಲಿಯೇ ಇದ್ದ ಶ್ರೀಕೃಷ್ಣ ಪರಮಾತ್ಮರು ಮೃತ ತನ್ನ ಪತಿಯನ್ನು ನೆನೆದು ಬಿಕ್ಕಿ ಬಿಕ್ಕಿ ಅಳಲಾರಂಭಿಸುತ್ತಾರೆ. ಇದರಿಂದ ಇರಾವಣನಿಗೆ ಮೋಕ್ಷ ಪ್ರಾಪ್ತವಾಗುತ್ತದೆ. ತಮಿಳುನಾಡಿನಲ್ಲಿ ಇರಾವಣ, ಐರಾವಣ ಅಥವಾ ಅರಾವಣನನ್ನು ದೇವರೆಂದೇ ಪೂಜೆ ಮಾಡಲಾಗುತ್ತದೆ. ಇರಾವಣನನ್ನು ಬೇರ್ಪಟ್ಟ ತಲೆಯ ರೂಪದಲ್ಲಿ ಪೂಜಿಸಲಾಗುತ್ತದೆ. ತಮಿಳುನಾಡಿನ ಕುವಗಂ ಎಂಬಲ್ಲಿ ಇರಾವಣನಿಗೆ ದೊಡ್ಡ ದೇಗುಲವಿದೆ. ಇದು ಮಂಗಳಮುಖಿಯರಿಗೆ ಪವಿತ್ರವಾದ ದೇವಸ್ಥಾನವಾಗಿದೆ. ವರ್ಷಕ್ಕೊಮ್ಮೆ ವಾರ್ಷಿಕೋತ್ಸವದ ಸಮಯದಲ್ಲಿ ದೇಶ ವಿದೇಶಗಳಲ್ಲಿ ಮತ್ತು ದೇಶದ ನಾನಾ ಮೂಲೆಗಳಲ್ಲಿರುವಂತಹ ಮಂಗಳಮುಖಿಯರು ಈ ದೇಗುಲಕ್ಕೆ ಆಗಮಿಸಿ ಅರ್ಚಕರ ನೇತೃತ್ವದಲ್ಲಿ ರಾತ್ರಿ ಇರಾವಣನನ್ನು ಪತಿಯೆಂದು ಸ್ವೀಕರಿಸಿ ಇರಾವಣನ ಹೆಸರಿನಲ್ಲಿ ಮಂಗಳಸೂತ್ರವನ್ನು ಧರಿಸುತ್ತಾರೆ.
ಮರುದಿನ ಮುಂಜಾನೆ ಇರಾವಣ ಬಲಿಯಾದನೆಂದು ದುಃಖದಿಂದ ಅವರೆಲ್ಲ ವಿಧವೆಯರಂತೆ ಗೋಳಾಡುತ್ತಾರೆ. ದಕ್ಷಿಣ ಭಾರತದ ಕೆಲವು ಕಡೆಗಳಲ್ಲಿ ಇರಾವಣನ ಮರದ ತಲೆಯು ದ್ರೌಪದಿಯ ದೇಗುಲಗಳಲ್ಲಿ ಕಂಡುಬರುತ್ತದೆ. ಈ ಇರಾವಣನನ್ನು ಪೂಜಿಸಿದರೆ ಮಕ್ಕಳಿಲ್ಲದ ಮಹಿಳೆಯರಿಗೆ ಮಕ್ಕಳಾಗುತ್ತದೆ ಹಾಗೂ ರೋಗಗಳೆಲ್ಲ ವಾಸಿಯಾಗುತ್ತದೆ ಎಂಬ ನಂಬಿಕೆಯೂ ಸಹ ಇದೆ. ಆತ್ಮೀಯ ವೀಕ್ಷಕರೇ, ಮಹಾಭಾರತದಲ್ಲಿ ಬರುವಂತಹ ಒಂದು ಚಿಕ್ಕದಾದ ಮತ್ತು ಅಷ್ಟೇ ಮಹತ್ವಕರವಾದಂತಹ ಪಾತ್ರವಾದ ಇರಾವಣನ ಕುರಿತಾಗಿ ಹಲವು ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.